ಜಿಲ್ಲಾ ಮತ್ತು ತಾಲೂಕಾ ಚಿತ್ರಕಲಾ ಶಿಕ್ಷಕರ ಸಂಘ ಬೀದರ್ ಹಾಗೂ ಪ್ರಭಾ ಆರ್ಟ್ಸ್ ಮತ್ತು ಗ್ರಾಫಿಕ್ಸ್ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಚಿತ್ರಕಲಾ ಸ್ಪರ್ಧೆ ಆಯೋಜಿಸಿದ್ದು, ವಿವಿಧ ಶಾಲೆಯ 73ಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮಲ್ಲಿರುವ ಕಲಾ ಕೌಶಲ್ಯತೆ, ಪ್ರತಿಭೆಯನ್ನು ಚಿತ್ರದ ಮೂಲಕ ಪ್ರದರ್ಶಿಸಿದರು. ಜೊತೆಗೆ ಇದೇ ಕಾರ್ಯಕ್ರಮದಲ್ಲಿ ಪ್ರಭಾ ಆರ್ಟ್ಸ್ ಮತ್ತು ಗ್ರಾಫಿಕ್ಸ್ ಡ್ರಾಯಿಂಗ್ ಮತ್ತು ಪೇಂಟಿಂಗ್ ಹಾಬಿ ತರಗತಿಯನ್ನು ಉದ್ಘಾಟನೆ ಮಾಡಲಾಯಿತು. ಪ್ರಥಮ ವಿಜೇತ ವಿದ್ಯಾರ್ಥಿಗಳಿಗೆ ಪ್ರಶಂಸನಾ ಪ್ರಮಾಣ ಪತ್ರ ಜೊತೆಗೆ 1500 ರೂಪಾಯಿ ನಗದು ಬಹುಮಾನ ಹಾಗೂ ಮೊಮೆಂಟೊ ನೀಡಿ ಗೌರವಿಸಿದರೆ, ದ್ವಿತೀಯ ವಿಜೇತ ವಿದ್ಯಾರ್ಥಿಗಳಿಗೆ ಪ್ರಶಂಸನಾ ಪ್ರಮಾಣ ಪತ್ರ ಜೊತೆಗೆ 1000 ನಗದು ಬಹುಮಾನ ಹಾಗೂ ಮೊಮೆಂಟೊ ನೀಡಿ ಗೌರವಿಸಿದರು. ಹಾಗೂ ತೃತೀಯ ವಿಜೇತ ವಿದ್ಯಾರ್ಥಿಗಳಿಗೆ 500 ನಗದು ಬಹುಮಾನ, ಪ್ರಶಂಸನಾ ಪ್ರಮಾಣ ಪತ್ರ ಹಾಗೂ ಮೊಮೆಂಟೊ ನೀಡಿ ಗೌರವಿಸಲಾಯಿತು. ಇನ್ನೂ ಚಂದ ಚಿತ್ರ ಬಿಡಿಸಿದ ಆಯ್ದ ಐದು ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಪ್ರಶಂಸನಾ ಪ್ರಮಾಣ ಪತ್ರ ಹಾಗೂ ಮೊಮೆಂಟೊ ನೀಡಿ ಪ್ರೋತ್ಸಾಹಿಸಿದ್ದೇವೆ ಎಂದು ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ಹಾಗೂ ಚಿತ್ರಕಲೆ ಹವ್ಯಾಸ ಅಭಿರುಚಿ ಹೊಂದಿರುವ ಮಕ್ಕಳು ತಮ್ಮ ಕಚೇರಿಗೆ ಬಂದು ತರಬೇತಿ ಪಡೆದುಕೊಳ್ಳಬಹುದಾಗಿದೆ ಎಂದು ಹಿರಿಯ ಚಿತ್ರಕಲಾವಿದರು ಹಾಗೂ ಕಾರ್ಯಕ್ರಮದ ಆಯೋಜಕರಾದ ಪ್ರಭಾಕರ್ ಜೆ ಅವರು ಮಾತನಾಡಿ ತಿಳಿಸಿದರು. ಈ ವೇಳೆ ಕಾರ್ಯಕ್ರಮ ಹಾಗೂ ಪ್ರಭಾಕರ್ ಆರ್ಟ್ ಗ್ಯಾಲರಿ ಉದ್ಘಾಟಿಸಿ ಪ್ರಭಾಕರ್ ವಿಲ್ಸನ್ ಫರ್ನಾಂಡಿಸ್ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ 35 ವರ್ಷಗಳ ಕಾಲ ಪ್ರಭಾಕರ್ ಅವರು ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ರು. ಕಲೆಯಿಂದ ನಿವೃತ್ತಿ ಪಡೆಯದೆ ಉತ್ಸಾಹಿ ಯುವ ಚಿತ್ರಕಲಾ ಕಲಾವಿದರಿಗೆ ಇಂತಹ ಕಾರ್ಯಕ್ರಮಗಳ ಮೂಲಕ ಪ್ರೋತ್ಸಾಹಿಸುತ್ತಿದ್ದಾರೆ. ಕಲೆ ಯಾರ ಸೊತ್ತಲ್ಲ, ಕಲಾವಿದರ ಕಲೆಗೆ ಮರಣ ಅನ್ನೋದೇ ಇಲ್ಲ. ಪ್ರಭಾಕರ್ ಅವರ ಮೂಲಕ ಇನ್ನಷ್ಟು ನೈಜ ಹಾಗೂ ಕಾಲ್ಪನಿಕ ಚಿತ್ರಗಳು ಹೊರ ಹೊಮ್ಮಲಿ ಎಂದು ಶುಭ ಕೋರಿದರು. ಕಾರ್ಯಕ್ರಮ ಉದ್ದೇಶಿಸಿ ಶ್ರೀಮತಿ ರಾಣಿ ಸತ್ಯಮೂರ್ತಿಯವರು ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯೇತರ ಚಟುವಟಿಕೆಯೊಂದಿಗೆ ಯಾವುದಾದರೂ ಕಲೆಯ ಅಭಿರುಚಿ ಹೊಂದಿರಲೇಬೇಕು. ಅದು ಯಾವುದೇ ಆಗಿರಲಿ. ಕಲೆಯಿಂದ ವಿದ್ಯಾರ್ಥಿಗಳಲ್ಲಿ ತಾಳ್ಮೆ, ಸಂಯಮ, ಏಕಾಗ್ರತೆ ಹೆಚ್ಚಿಸಲು ಅನುಕೂಲಕರ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ಇರುವ ಪ್ರತಿಭೆಯನ್ನು ಪಾಲಕರು ಗುರುತಿಸಿ ಪ್ರೋತ್ಸಾಹಿಸಬೇಕು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಚಿತ್ರಕಲಾ ಶಿಕ್ಷಕರ ಸಂಘ ತಾಲೂಕು ಅಧ್ಯಕ್ಷರಾಗಿರುವ ಜಾವೇದ್ ಜಮಾದಾರ್ ಹಾಗೂ ಶಾರದಾ ಪ್ರೌಢಶಾಲೆಯ ಚಿತ್ರಕಲಾ ಶಿಕ್ಷಕರಾಗಿರುವ ಸಂತೋಷ್ ಕುಮಾರ್ ವಡ್ಡಣ್ಕೇರಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಜಿಲ್ಲಾ ಚಿತ್ರಕಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾಗಿರುವ ಸುದರ್ಶನ್ ಬಾಳೂರ್ಕರ್, ಉಪಾಧ್ಯಕ್ಷರು ಎಂಡಿ ಶರೀಫ್, ಪ್ರಾಂಶುಪಾಲರು, ಯೋಗೀಶ್ ಚಿತ್ರಕಲಾ ಮಹಾವಿದ್ಯಾಲಯ ಬೀದರ್, ಯೋಗೀಶ್ ಚಿತ್ರಕಲಾ ಮಹಾವಿದ್ಯಾಲಯ ಬೀದರ್ನ ಉಪನ್ಯಾಸಕರಾಗಿರುವ BK Badiger, the Natural Fine Art College ಬೀದರ್ನ ಪ್ರಾಂಶುಪಾಲರು ಸಂದೀಪ್ ಸಜ್ಜನ್, ತಾಲೂಕಾ ಚಿತ್ರಕಲಾ ಶಿಕ್ಷಕರ ಸಂಘ ಅಧ್ಯಕ್ಷರಾಗಿರುವ ಜಾವೇದ್ ಜಮಾದಾರ್, ಮಾಧ್ಯಮಿಕ ಶಿಕ್ಷಕರ ಸಂಘ ಅಧ್ಯಕ್ಷರಾಗಿರುವ ಪರಮೇಶ್ವರ ಬಿರಾದರ್ ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲರ ಪ್ರೀತಿಗೆ ಹೆಗ್ಗಳಿಕೆ ಕಾರಣರಾದಂತಹ ಪ್ರಭಾಕರ್ ಸರ್ ಅವರಿಗೆ ನಾನು ಸನಿಹದಿಂದ ಅರ್ಥೈಸ್ಕೊಳ್ತೇನೆ. ನಮ್ಮ ಶಾಲೆಯಲ್ಲಿ ಸರಿಸುಮಾರು 25 ವರ್ಷಗಳ ತನಕ ಸೇವೆಯನ್ನು ಪ್ರಾರಂಭದಿಂದಲೇ ನಮ್ಮ 30, ಸಾರಿ, 35 ವರ್ಷಗಳಿಂದ ಸೇವೆಯನ್ನ ಸಲ್ಲಿಸಿಕೊಂಡು ಇವತ್ತೇ ರಿಟೈರ್ಮೆಂಟ್ ಆದರೂ ಸಹ ರಿಟೈರ್ ಆಗದೆ ಹೊಸ ಆವಿಷ್ಕಾರವನ್ನ ನಮ್ಮ ಬೀದರ್ ಮಕ್ಕಳಿಗೆ ತಮ್ಮ ಸತತ ಪ್ರಯತ್ನದಿಂದ ತಾವು ಅವರು ಸಹ ಈ ಬರುವಂತಹ ಭವಿಷ್ಯದಲ್ಲಿ ಕಲಾವಿದರಾಗಬೇಕು, ಅವರ ಕಲೆಗಳು ಹೊರಹೊಮ್ಮಬೇಕು ಎಂಬ ಚಿಂತನೆಯನ್ನ ಪರಿಕಲ್ಪನೆಯನ್ನು ಹೊಂದ್ಕೊಂಡು ಈ ಅವಕಾಶವನ್ನ ಇವತ್ತಿಗೆ ಕಲ್ಪಿಸಿಕೊಟ್ಟಿದ್ದಾರೆ. ಇಲ್ಲಿ ಸೇರಿದಂತಹ ಪ್ರತಿಯೊಬ್ಬರು ಅದ್ಭುತವಾದಂತಹ ಕಲಾಕಾರರು ಅಂತ ಬಿಟ್ಬಿಟ್ಟು ಸ್ವಾಗತದ ನುಡಿಗಳಲ್ಲಿ ನಾನು ಕೇಳ್ಪಟ್ಟೆ. ಅವರ ಎಲ್ಲ ಸಹಕಾರ ಹಾಗೂ ಪ್ರಭಾಕರ್ ಸರ್ ಅವರ ಭವಿಷ್ಯದ ಕನಸು ನನಸಾಗಲಿ ಅಂತ ನಾನು ಶುಭ ಹಾರೈಸ್ತೇನೆ. ಹಾಗೂ ಅವರ ಎಲ್ಲ ಪ್ರಯತ್ನ ಎಲ್ಲೆಲ್ಲಿ ಅವರು ಕೈ ಹಾಕ್ತಾರೋ ಅವೆಲ್ಲವೂ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹರಸುವಾಗ, ಪ್ರಭಾಕರ್ ಸರ್ ಅವರು ಯಾವುದೇ ಒಂದು ಕೈ ಹಾಕಿದೆ ಅಂತಾದ್ರೆ ಅವರ ಅಡಿಪಾಯ ಯಾವಾಗಲೂ strong, is a strong foundation build up. ಅದು ನಾನು ನನ್ನ ಕಣ್ಣಾರೆ ನನ್ನ ಮಕ್ಕಳಲ್ಲಿ ನನ್ನ ಸಂಸ್ಥೆಯಲ್ಲಿ ನೋಡಿದಂತಹ ಸತ್ಯದ ಘಟನೆಗಳು, ಅವರು ಹಾಕಿದಂತಹ ಬುನಾದಿಗೆ ಅದ್ಭುತವಾದಂತಹ ಭವಿಷ್ಯ ಇದೆ ಅಂತ ಬಿಟ್ಬಿಟ್ಟು ನಾನು ಆಶಿಸ್ತೇನೆ. ಹಾಗೂ ನಾನು ಕಂಡಂತಹ ಯೋಜನೆಗಳು ಕೂಡ. ಆದ್ದರಿಂದ ಪ್ರಭಾಕರ್ ಸರ್ ಅವರೇ, ನೀವು ನಮ್ಮ ಮಕ್ಕಳಿಗೋಸ್ಕರ, ನನ್ನ ಮಕ್ಕಳು ಕೂಡ ಇಲ್ಲಿ ಕಾಣಿಸ್ಕೊಳ್ತಾರೆ, ಈ ಚಿತ್ರಕಲಾ ಸ್ಪರ್ಧೆ ಕೂಡ ಬಂದಿದ್ದಾರೆ, ಬೇರೆ ಬೇರೆ ಶಾಲೆಯಿಂದ ಕೂಡ ವಿದ್ಯಾರ್ಥಿಗಳು ಬಂದಿದ್ದಾರೆ. ಬಂದಂತಹ ವಿದ್ಯಾರ್ಥಿಗಳಿಗೆ ಅದ್ಭುತವಾದಂತಹ ಭವಿಷ್ಯ ಲಭಿಸಲಿ ಅಂತ ಆಶಿಸ್ತಾ ಇಲ್ಲಿ ಸೇರಿದಂತಹ ಎಲ್ಲ ಗುರುಗಳು ಹಾಗೂ ಕಲಾವಿದರ ಪರವಾಗಿ ಇನ್ನೊಂದು ಆವೃತ್ತಿಯಲ್ಲಿ ನಿಮಗೂ ಹಾಗೂ ನಿಮ್ಮ ತಂಡದವರಿಗೆ ನಾನು ಅದ್ಭುತವಾಗಿ ಶುಭವನ್ನು ಹಾರೈಸ್ತಾ ದೇವರ ಇಲ್ಲೊಂದು ಪ್ರತಿಭೆಗಳನ್ನ ಹೊರ ಹಾಕ್ಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಹಾಗೂ ಅವರ ಸಂತೋಷದಲ್ಲಿ ನಮ್ಮನ್ನು ಸಹ ಭಾಗಿಯಾಗಿ ಜೊತೆ ಇರ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತಹ ಪ್ರಭಾಕರ್ ಸರ್ ಅವರಿಗೆ ಇಲ್ಲಿ ಸೇರಿದಂತಹ ಎಲ್ಲರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹಾಗೂ ಧನ್ಯವಾದವನ್ನು ಸಲ್ಲಿಸ್ತೇನೆ. ಪ್ರಿಯರೇ, ಕಲಾವಿದರಿಗೆ ಯಾವಾಗಲೂ ಮರಣ ಇಲ್ಲ. ಕಲಾವಿದರು ಯಾವಾಗಲೂ ನಿರಂತರ ಹಾಗೂ ಎಂದೆಂದಿಗೂ ಅಂತ ಬಿಟ್ಟು ನಾವು ಹೇಳಿದ್ದನ್ನ ಕೇಳಿದ್ವಿ ಹಾಗೂ ಕೇಳಿದ್ದನ್ನ ಇವತ್ತೇ ನೋಡಿ ಆನಂದಿಸ್ತಾ ಇದ್ದೀವಿ. ಕಲೆ ಅನ್ನೋದು ಯಾರ ಸೊತ್ತು ಅಲ್ಲ. ಹೀಗಾಗಿ ಯಾರೂ ಸಹ ಹುಟ್ಟಿದಾಕ್ಷಣವೇ ಕಲಾಕಾರರಾಗುವುದಿಲ್ಲ, ಕಲಾವಿದರಾಗುವುದಿಲ್ಲ. It has to be gain. ಅದಕ್ಕೆ ಸತತವಾದಂಥ ನಿರಂತರವಾದಂಥ ಪ್ರಯತ್ನ ಬೇಕು ಹಾಗೂ ಆ ಪ್ರಯತ್ನದ ಫಲವೇ ಒಬ್ಬ ಉತ್ತಮ ಕಲಾವಿದನಾಗಲಿಕ್ಕೆ ಸಾಧ್ಯ. ಆದ್ದರಿಂದ
ಸಹನೆ ಕೊಡ್ತದೆ. ಎಲ್ಲ ಪೇರೆಂಟ್ಸ್ನು ಅದೇ ಹೇಳೋದು, ಪಾಠ ಎಷ್ಟೇ ಓದಲಿ, ಏನು ಡಾಕ್ಟರ್ ಆಗಲಿ ಇಂಜಿನಿಯರ್ ಆಗಲಿ, ಅವರು ಒಂದು ಕಲೆಯಲ್ಲಿ ಇರಬೇಕು. ಯಾವುದೇ ಇರಲಿ, ಸಂಗೀತ ಆಗಲಿ, ಡಾನ್ಸ್ ಆಗಲಿ, ಪೇಂಟಿಂಗ್ ಆಗಲಿ, ನಮ್ಮ ಮನಸ್ಸಿನ ಭಾವನೆಗಳು ಅದರಿಂದ ಹೊರಗೆ ಬರ್ತದೆ. ಹಾಗೂ ನಾವು ಅದನ್ನು ಜೀವನ ಶೈಲಿಯನ್ನು ನಾವು ಸುಂದರವಾಗಿ ನಡೆಸಲಿಕ್ಕೆ ನಮಗೊಂದು ಅವಕಾಶನೂ ಇರ್ತದೆ. ಅದರಿಂದ ಬರೀ ಪಾಠ ಓದು ಓದು ಓದೋದ್ರಿಂದನೇ ಏನು ಜೀವನ ಒಳ್ಳೇದಾಗ್ತದೆ ಅಂತ ಆಗೋದಿಲ್ಲ ಅಂತಲೂ ಇಲ್ಲ. ಬಟ್ ಇದರಿಂದ ಸಹನೆ ತಾಳ್ಮೆ ಜಾಸ್ತಿಯಾಗಿ ಮಕ್ಕಳಲ್ಲಿ ಭವಿಷ್ಯದಲ್ಲಿ ಒಳ್ಳೇದಾಗ್ತದೆ ಹೇಳ್ತಾ, ಮತ್ತು ಈ ಪ್ರಭಾಕರ್ ಸರ್ ಮಾಡಿದಂಥ ಈ ಪ್ರಭಾ ಆರ್ಟ್ಸ್ ಆ್ಯಂಡ್ ಗ್ರಾಫಿಕ್ಗೆ ಅವರು ಮಕ್ಕಳ ಒಳ್ಳೆಯ ಉದ್ದೇಶದಿಂದ ಅವರ ಮಕ್ಕಳ ಬೆಳವಣಿಗೆ, ಮಾನಸಿಕ ಹಾಗೂ ಎಲ್ಲ ಸಮತೋಲನ, ಈಗಿನ ಟೆನ್ಷನ್, ಸ್ಕೂಲ್ ಟೆನ್ಷನಲ್ಲಿ ಫ್ರೀಯಾಗಿ ಮನಸ್ಸನ್ನು ಅವರು ಅರಳಿಸ್ಲಿಕ್ಕೋಸ್ಕರ ಅವರೊಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್ ಅವರು. ಅವರು ಯಾವಾಗಲೂ ಒಂದು ಕಲಾವಿದರಾದ ಕಾರಣ ಯಾವಾಗಲೂ ಹಸನ್ಮುಖಿ ಆಗಿರ್ತಾರೆ. ಎಷ್ಟೇ ಟೆನ್ಷನ್ ಇದ್ರೂ ಹಾಗೆ ಹೀಗೆ ಹೇಳ್ಕೊತ ನಗಾಡ್ಕೊತ ಮಾತಾಡ್ತಾ ಇರ್ತಾರೆ. ಸೊ ನಮ್ಮಲ್ಲಿ ಆ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಳಿಕ್ಕೆ ಇಂಥ ಒಳ್ಳೆಯ ಅವಕಾಶವನ್ನು ನಾವು ಪಾಲಕರಾದಂಥ ನಾವಾಗಿ ಮಕ್ಕಳು, ಪೇರೆಂಟ್ಸ್ ಮಾಡಿಲ್ಲ ಅಂದ್ರೆ ನಾವು ಅದು ಮಾಡ್ಬೇಕಂತ ಹೇಳಿ ನೀವೇ ಪೇರೆಂಟ್ಸಿಗೆ ಹೇಳಬೇಕಾಗುತ್ತೆ ಈಗಿನ ಪರಿಸ್ಥಿತಿಯಲ್ಲಿ. ಯಾಕಂದ್ರೆ ಪೇರೆಂಟ್ಸ್ ಅವರ ಲೋಕದಾಗೆ ಇರ್ತಾರೆ, ಮಕ್ಕಳು ಅವರ ಲೋಕದಾಗೆ ಇರ್ತಾರೆ. ಅವರನ್ನು ಅವ್ರು ಬಿಟ್ಟು ಇಬ್ಬರು ದುಡಿದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ಅಂಥ ಸಮಾಜದಲ್ಲಿ ನಾವು ಮಕ್ಕಳಾದ್ರೂ ಮಕ್ಕಳಿಗೆ ಬಹಳ ಮಂದಿ ಕಾಣಿಸ್ತಾ ಇದ್ದಾರೆ. ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ, ನಮಗೂ ಈ ಥರ ಒಂದು ಏನಾದ್ರು ಕಲೆ ಕಲಿಬೇಕು. ನಾವು ನಮ್ಮ ಜೀವನ ಶೈಲಿಯನ್ನು ಚೆನ್ನಾಗಿ ಮಾಡ್ಕೋಬೇಕಾದ್ರೆ ಒಂದು ಕಲೆ ಅಂತ ನಮ್ಮಲ್ಲಿ ಇರಬೇಕು. ಯಾವುದೇ ಆಗಲಿ, ನಿಮ್ಗೆ ಇಷ್ಟವಾಗಿದ್ದು ಯಾವುದಾದ್ರೂ ಮಾಡ್ಕೊಳ್ಳಿ, ಡ್ರಾಯಿಂಗ್ ಆದರೂ ಮಾಡಿ, ಸಂಗೀತ ಆದ್ರೂ ಕಲೀರಿ, ಏನಾದ್ರು ಮಾಡಿ. ಬಟ್ ನಿಮ್ಮ ಜೀವನದ ಬೆಳವಣಿಗೆಗೋಸ್ಕರ ನೀವು ಈ ರೀತಿ ಕಲಿಯುವುದು ಒಳ್ಳೆಯದು. ಹಾಗೆ ಪ್ರಭಾಕರ್ ಸರ್ ಮಾಡಿದಂಥ ಈ ಒಂದು ಅವಕಾಶವನ್ನು ಎಲ್ಲರೂ ಉಪಯೋಗಿಸಿ ಅಂತ ಹೇಳ್ತಾ.
ನೀವು ಬಂದು ಸೇರ್ಬೋದು. ಇಲ್ಲಿ ನಿಮಗೆ ಪ್ರತ್ಯೇಕವಾಗಿ ಏನಂದ್ರೆ ಚಿತ್ರ ಹೇಗೆ ಬಿಡಿಸ್ಬೇಕು, ಹೇಗಿಲ್ಲ, ಅದ್ರ ಪ್ರಮಾಣ ಹೇಗಿರ್ಬೇಕು, ಬಣ್ಣ ಹೇಗಿರ್ಬೇಕು, ಬಣ್ಣಗಳ ಸಂಯೋಜನೆ ಹೇಗಿರ್ಬೇಕು, ಚಿತ್ರದಲ್ಲಿರ್ತಕ್ಕಂಥ ಒಂದು ಪರ್ಸ್ಪೆಕ್ಟಿವ್ ಯಾವ ರೀತಿ ಇರಬೇಕು, ಪ್ರತಿಯೊಂದೆಲ್ಲ ಹಂತ ಹಂತವಾಗಿ ಮಾಡ್ಬೇಕಾಗ್ತದೆ. ಪೆನ್ಸಿಲ್ ವರ್ಕೇ ಬೇರೆ, ವಾಟರ್ ಕಲರೇ ಬೇರೆ, ಅಕ್ರಾಲಿಕೇ ಬೇರೆ, ಆಯಿಲ್ ಕಲರ್ ವರ್ಕೇ ಬೇರೆ. ಹೀಗಾಗಿ ಬೇಕಾದಷ್ಟು ಮೇಡೆಗಳಿದೆ. ಕೆಲವು ಮಿಕ್ಸ್ಡ್ ಮೇಡೆದಲ್ಲೂ ಕೂಡ ನೀವು ವರ್ಕ್ ಮಾಡಬಹುದು. ಹಾಗಾಗಿ ನಿಮ್ಗೆ ಯಾರಿಗೆ ಆಸಕ್ತಿ ಇದೆ, ನೀವು ಇಲ್ಲಿ ಬಂದು ತರಬೇತಿ ಪಡೆದು ಅದರ ಒಂದು ಸದುಪಯೋಗ ಪಡ್ಕೊಳ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿದೆ. ಧನ್ಯವಾದಗಳು. 8/2/2026ರಂದು ಇಂದು ಜಿಲ್ಲಾ ಚಿತ್ರಕಲಾ ಶಿಕ್ಷಕರ ಸಂಘ ಮತ್ತು ತಾಲೂಕಾ ಚಿತ್ರಕಲಾ ಶಿಕ್ಷಕರ ಸಂಘದ ವತಿಯಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ವಿವಿಧ ಶಾಲೆಗಳಿಂದ ಅನೇಕ ಸುಮಾರು 73 ವಿದ್ಯಾರ್ಥಿಗಳು ಈ ಚಿತ್ರಕಲೆಯಲ್ಲಿ ಭಾಗವಹಿಸಿದ್ದಾರೆ, ಅತ್ಯುತ್ತಮ ಚಿತ್ರ ಬಿಡಿಸಿದ್ದಾರೆ. ಜೊತೆಯಲ್ಲಿ 5 ಸಮಾಧಾನಕರ ಬಹುಮಾನಗಳಿದ್ದವು. ಪ್ರಥಮ, ದ್ವಿತೀಯ, ತೃತೀಯ. ತೃತೀಯಕ್ಕೆ 500 ರೂಪಾಯಿ ನಗದು ಬಹುಮಾನ ಮತ್ತು ಮೊಮೆಂಟೋ. ದ್ವಿತೀಯ ಸ್ಥಾನಕ್ಕೆ 1000 ನಗದು ಬಹುಮಾನ, ಪ್ರಶಸ್ತಿ ಪತ್ರ ಮತ್ತು ಮೊಮೆಂಟೋ. ಪ್ರಥಮ ಸ್ಥಾನಕ್ಕೆ 1500 ನಗದು ಬಹುಮಾನ ಮತ್ತು ಪ್ರಶಸ್ತಿ ಪತ್ರ, ಮೊಮೆಂಟೋ ಇದೆ. ಹಾಗಾಗಿ ಮಕ್ಕಳು ಬಹಳ ಆಸಕ್ತಿಯಿಂದ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಫಾದರ್ ಫರ್ನಾಂಡಿಸ್ ಇಂದಿನ ಒಂದು ಮುಖ್ಯ ಅತಿಥಿಗಳು ಉದ್ಘಾಟಕರಾಗಿ ಆಗಮಿಸಿ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ರಾಣಿ ಸತ್ಯಮೂರ್ತಿ ನಾಟ್ಯಶ್ರೀ ನೃತ್ಯಾಲಯ ಅವರು ಸಹ ಈ ಒಂದು ವೇದಿಕೆಯಲ್ಲಿ ಬಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿ ಜಾವೇದ್ ಜಮಾದಾರ್ ತಾಲೂಕಾ ಚಿತ್ರಕಲಾ ಶಿಕ್ಷಕರ ಅಧ್ಯಕ್ಷರು ಹಾಗೂ BK Badiger ಚಿತ್ರಕಲಾ ಶಿಕ್ಷಕರ ಉಪನ್ಯಾಸಕರು ಹಾಗೂ ಮೊಹಮ್ಮದ್ ಶರೀಫ್ ಯೋಗೀಶ್ ಚಿತ್ರಕಲಾ ಮಹಾವಿದ್ಯಾಲಯದ ಪ್ರಾಂಶುಪಾಲರು, ಪರಮೇಶ್ವರ್ ಬಿರಾದಾರ್ ಮಾಧ್ಯಮಿಕ ಶಿಕ್ಷಕರ ಒಂದು ಅಧ್ಯಕ್ಷರು, ಅವರೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರೋತ್ಸಾಹ ಕೊಟ್ಟು ಯಶಸ್ವಿಗೊಳಿಸಿದ್ದಾರೆ. ಹಾಗೂ ಎಲ್ಲ ನಮ್ಮ ಆತ್ಮೀಯ ಮಿತ್ರರಿಗೂ, ಎಲ್ಲ ಚಿತ್ರಕಲಾ ಶಿಕ್ಷಕರಿಗೂ, ಎಲ್ಲ ಮಕ್ಕಳಿಗೂ ಈ ನಮ್ಮ ಜಿಲ್ಲಾ ಚಿತ್ರಕಲಾ ಮತ್ತು ತಾಲೂಕಾ ಚಿತ್ರಕಲಾ ಶಿಕ್ಷಕರ ವತಿಯಿಂದಲೂ ಹಾಗೂ ಪ್ರಭಾ ಆರ್ಟ್ಸ್ ಆ್ಯಂಡ್ ಗ್ರಾಫಿಕ್ಸ್ ಅವರ ವತಿಯಿಂದಲೂ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಪ್ರಭಾ ಆ್ಯಂಡ್ ಗ್ರಾಫ್ಸ್ ಆರ್ಟ್ ಶಾಪ್ ಏನಿದೆ, ಅಲ್ಲಿ ಹಾಬಿ ಮಕ್ಕಳು ಯಾರು ಚಿತ್ರಕಲೆಯಲ್ಲಿ ಆಸಕ್ತಿ ಇದ್ದಾರೋ ಆ ಆಸಕ್ತಿ ಇರ್ತಕ್ಕಂಥ ಮಕ್ಕಳು ಈ ಒಂದು ಅಂಗಡಿಗೆ ಬಂದು, ಈ ಒಂದು ಆರ್ಟ್ ಗ್ಯಾಲರಿಗೆ ಬಂದು ಅವರು ಹೆಚ್ಚಿನ ಒಂದು ಮಾಹಿತಿಯನ್ನು ಪಡೆದುಕೊಳ್ಬೋದು, ತರಬೇತಿ ಪಡೆದುಕೊಳ್ಬೋದು. ಇದರ ಸದುಪಯೋಗ ಎಲ್ಲ ಮಕ್ಕಳು ಪ್ರೋತ್ಸಾಹ ಪಡೆಯಲಿ ಅಂಥೇಳಿ ಎಲ್ಲ ಪೋಷಕರಲ್ಲಿ, ಎಲ್ಲ ಜನರಲ್ಲಿ ನನ್ನ ವಿನಂತಿಯಾಗಿದೆ. ನನ್ನ ಹೆಸರು ಪ್ರಭಾಕರ್, ಪ್ರಭಾ ಗ್ರಾಫಿಕ್ಸ್ನ ಪ್ರಾಪರೇಟರ್. ಇದು ಶ್ರೀ ಸಾಯಿ ಕಟ್ಕಮ್ ಕಾಂಪ್ಲೆಕ್ಸ್, ಶಿವನಗರ್ ಹತ್ತಿರ, ಬೀದರ್.